ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಮ್ಮ ಭೀಮನ ಆಶೀರ್ವಾದ ಮಾಡಕ್ಕೆ ಧರ್ಮರಾಯ್ ಬಂದಿದ್ದಾರೆ ನಮ್ಮ ಶಿವಣ್ಣ ಅವರು. ಶಿವಣ್ಣ ಅವರು ಎಲ್ಲರೂ ಹ್ಯಾಟ್ರಿಕ್ ಹೀರೋ ಅಂತಾರೆ. ಅದಲ್ಲ, ಶಿವಣ್ಣ ಎಂಟ್ರಿ ಆಗಿ ಹಿಂದೆನೆ ಅಪ್ಪು, ರಾಘಣ್ಣ ಅಂತ ಬರ್ತಾರೆ. ಅವ್ರು ಎಲ್ಲ ತರನು ಹ್ಯಾಟ್ರಿಕ್. ಸೊ ತುಂಬಾ ಖುಷಿ ಆಯ್ತು ನಮ್ಮ ಭೀಮನ ಆಶೀರ್ವಾದ ಮಾಡಕ್ಕೆ. ಹಿಂದೆ ಸಲಗ ಬಂದಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ಸೊ ಎಲ್ರಿಗೂ ಖುಷಿ ಆಗುತ್ತೆ. ಮತ್ತೆ ಡೈಲಾಗ್ಸ್ ವಿಷಯದಲ್ಲಿ ಬಂದಾಗ ಇದು 100% ಪೂರಿ ಸಾಗು ಸಿನಿಮಾ ಅಲ್ಲ, ಪೂರಾ ಸ್ವ್ಯಾಗ್ ಸಿನಿಮಾ. ಎಂಜಾಯ್ ಮಾಡ್ತೀರಾ. ಮತ್ತೆ thanks ಎಷ್ಟು ಹೇಳಿದ್ರು ಸಾಲಲ್ಲ ವಿಜಯ್ಗೆ. ಯಾಕೆಂದ್ರೆ ನಮ್ಮ ತರುಣ್ ಸರ್ ಹೇಳ್ದಂಗೆ ಯಾವ ಕಲಾವಿದರು ಅಂತಲ್ಲ, ಯಾರ ಕಣ್ಣಿಗೆ ಬಿದ್ರೆ ಅವ್ರಿಗೆ ಸಿನಿಮಾ ಒಂದು ಹಸಿವಿದ್ರೆ ಅವ್ರನ್ನ ಕರ್ಕೊಂಬಂದು ಬಣ್ಣ ಹಾಕಿ, ಸಾರಿ, ಇದರಲ್ಲಿ ಯಾವುದೇ ಅಕ್ಷರಗಳಲ್ಲೂ ಮೇಕಪ್ ಇಲ್ಲ, ನಮ್ಮ ಕಲಾವಿದರಲ್ಲೂ ಮೇಕಪ್ ಇಲ್ಲ. ತುಂಬಾ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ. ಮತ್ತೆ ಡೈಲಾಗ್ಸ್ ವಿಶೇಷವಾಗಿರುತ್ತೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಖಂಡಿತ ಈ ಸಮಯದಲ್ಲಿ ಭೀಮನಿಗೆ ಬೇಕು. ಎಲ್ಲರೂ ಪತ್ರಕರ್ತರಿಂದ ಹಿಡಿದು ಸಿನಿಮಾ ಉದ್ಯಮದವರು ಮತ್ತೆ ಜನ, ಇವರೆಲ್ಲರ ಆಶೀರ್ವಾದ ಖಂಡಿತ ಈ ಸಿನಿಮಾಗೆ ಸಿಗುತ್ತೆ ಅಂತ ನಂಬಿದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದಕ್ಕಿರಲಿ. Thank you so much.